ನಮಸ್ಕಾರ ಸ್ನೇಹಿತರೆ, Pariksha Thayari YouTube ಚಾನೆಲ್ಗೆ ಸ್ವಾಗತ. ಕೆ ಇ ಎ ಇಂದ ಕಾಲ್ ಮಾಡಿರುವಂತಹ F D A S D A ಎಕ್ಸಾಮ್ಸ್ಗೆ ಇವಾಗ ಎಲ್ಲರೂ ಆಲ್ರೆಡಿ ಅಪ್ಲಿಕೇಶನ್ಸ್ನ ಹಾಕ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಅಪ್ಲೈ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ಕೆಲವೊಂದು ವಿಷಯಗಳ ಬಗ್ಗೆ ಡೌಟ್ಸ್ ಇರ್ಬೋದು. ಅದರಲ್ಲೂ ಕಂಪಲ್ಸರಿ ಕನ್ನಡ ವಿಷಯದ ಬಗ್ಗೆ, ಯಾರು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೀಬೇಕು, ಯಾರು ಬರೆಯೋ ಹಾಗಿಲ್ಲ ಅನ್ನೋದ್ರ ಬಗ್ಗೆ ನೀವು ನೋಟಿಫಿಕೇಷನ್ನ ನೋಡಿದರೆ ನಿಮಗೆ ಕ್ಲಿಯರಾಗಿ ಹೇಳಿದ್ದಾರೆ ಅಲ್ಲಿ ಯಾರು ಕಂಪಲ್ಸರಿ ಕನ್ನಡ ಪರೀಕ್ಷೆಯನ್ನು ಬರೀಬೇಕು ಅಂತ. ನೋಟಿಫಿಕೇಷನ್ನ ಒಂದ್ಸರಿ ನೋಡಿಲ್ಲ ಅಂತ ಅಂದರೆ ಚೆಕ್ ಮಾಡಿ. ಯಾರೆಲ್ಲ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೆಯೋ ಹಾಗಿಲ್ಲ ಅಂತ ಹೇಳಿದರೆ, ಇವಾಗ ಯಾರೆಲ್ಲ ಆಲ್ರೆಡಿ ಹತ್ತನೇ ತರಗತಿ ಅಥವಾ ತತ್ಸಮಾನ ವಿದ್ಯಾಭ್ಯಾಸದಲ್ಲಿ ಕನ್ನಡವನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಓದಿದ್ದೀರಾ ಅಂಥವರು, ಅಥವಾ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ನಡೆಸುವಂತಹ ಕಂಪಲ್ಸರಿ ಕನ್ನಡ ಎಕ್ಸಾಮ್ನಲ್ಲಿ ಇವಾಗ ಆಲ್ರೆಡಿ ಬರೆದು ಯಾರೆಲ್ಲ ಪಾಸ್ ಆಗಿರ್ತೀರಾ ಅಂಥವರು ಮತ್ತೆ ಕ ಕಂಪಲ್ಸರಿ ಕನ್ನಡ ಪರೀಕ್ಷೆಯನ್ನು ಬರೆಯುವ ಅವಶ್ಯಕತೆ ಇರೋದಿಲ್ಲ. ಕಡ್ಡಾಯ ಕನ್ನಡ ಕ್ವಶನ್ ಪೇಪರ್ ಹೇಗಿರುತ್ತೆ, ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇದು ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ವಿ ಎ ಎಕ್ಸಾಮ್ದು ಕಡ್ಡಾಯ ಕನ್ನಡ ಕ್ವಶನ್ ಪೇಪರ್ ಆಗಿದೆ. ಒಟ್ಟು ಅವಧಿ ನೂರ ಐವತ್ತು ನಿಮಿಷಗಳಿರುತ್ತೆ. ಒಟ್ಟು ಪ್ರಶ್ನೆಗಳು ನೂರು ಇರುತ್ತೆ. ಗರಿಷ್ಠ ಅಂಕ ನೂರ ಐವತ್ತು. ನೀವು ಇದರಲ್ಲಿ ಕನಿಷ್ಠ ಐವತ್ತು ಮಾರ್ಕ್ಸನ್ನು ಸ್ಕೋರ್ ಮಾಡಬೇಕು. ಪಾಸಿಂಗ್ ಮಾರ್ಕ್ಸ್ ಐವತ್ತಾಗಿರುತ್ತೆ. ಈ ರೀತಿ ಕ್ವಶನ್ಸ್ ಇರುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇ ಕ್ವೆಶ್ಚನು, ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದಾಗಿರುತ್ತದೆ? ಆಪ್ಷನ್ಸ್: ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಲಿಂಗ ನಿರ್ಬಂಧ ಇಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರು, ನಪುಂಸಕಲಿಂಗ. ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದಿರುವುದನ್ನು ಗುರುತಿಸಿ. ನೀಡಿರಿ, ನೀಡಿ, ನಡೆಯಲಿ, ಬನ್ನಿ, ಮಾಡಿರಿ ಅಂತ ಇದೆ. ಇದರಲ್ಲಿ ಯಾವ ಪದ ಗುಂಪಿಗೆ ಸೇರೋದಿಲ್ಲ ಅಂತ ಹೇಳಬೇಕು. ಆಪ್ಷನ್ಸು ಮಾಡಿರಿ, ಬನ್ನಿ, ನಡೆಯಲಿ, ನೀಡಿ. ಇದಕ್ಕೆ ಸರಿಯಾದ ಉತ್ತರ ಮಾಡಿರಿ. ಇಲ್ಲಿ ಮಾಡಿರಿ ಅನ್ನೋದ್ರಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ, ಹಾಗಾಗಿ ಇದು ಗುಂಪಿಗೆ ಸೇರದ ಪದ ಅಂತ ಹೇಳ್ಬೋದು. ಮೂರನೇ ಕ್ವೆಶ್ಚನು, ಆನೆಗೆ ಗಜ, ಕರಿ ಸಮಾನಾರ್ಥಕ ಪದಗಳಾದರೆ ಸರ್ಪಕ್ಕೆ ಇರುವ ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನಿಶೆ ವಿಷ, ಕೇಸರಿ ಶಾರ್ದೂಲ, ಅಹಿ ಉರಗ, ತರುಣಿ ರಮಣಿ. ಇದಕ್ಕೆ ಸರಿಯಾದಂಥ ಉತ್ತರ ಅಹಿ ಉರಗ. ನಾಲ್ಕನೇ ಪ್ರಶ್ನೆ, ಈ ಮುಂದಿನ ಹೇಳಿಕೆಗಳನ್ನು ಗಮನಿಸಿ. ಸಂಸ್ಕೃತದಿಂದ ವಿಕಾರ ಹೊಂದದೆ ಕನ್ನಡದಲ್ಲಿ ಬಳಸುವ ಶಬ್ದಗಳು ತತ್ಸಮಗಳು. ಆಪ್ಷನ್ ಬಿ, ಸಂಸ್ಕೃತದಿಂದ ನಿಷ್ಪನ್ನವಾದ ಪದಗಳನ್ನು ತದ್ಭವಗಳು ಎನ್ನುತ್ತೇವೆ. ಆಪ್ಷನ್ ಸಿ, ಅಲ್ಪ ಸ್ವಲ್ಪ ವ್ಯತ್ಯಾಸದಿಂದ ಕನ್ನಡಕ್ಕೆ ಬಂದ ಶಬ್ದಗಳನ್ನು ಕೇಶಿರಾಜನು ಸಮಸಂಸ್ಕೃತ ಎಂದಿದ್ದಾನೆ. ಆಪ್ಷನ್ ಡಿ, ಸಂಸ್ಕೃತದಿಂದ ಹೊರತಾಗಿ ಸ್ವೀಕರಿಸಿದ ಶಬ್ದಗಳು ತದ್ಭವಗಳೆನಿಸುತ್ತವೆ. ಈ ಹೇಳಿಕೆಗಳಲ್ಲಿ ತಪ್ಪಾಗಿರುವುದನ್ನು ಅಥವಾ ತಪ್ಪಾಗಿರುವುಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ಸು ಆಪ್ಷನ್ ಒಂದು ಎ ಮಾತ್ರ ತಪ್ಪು, ಎರಡು ಬಿ ಮತ್ತು ಸಿ ತಪ್ಪು, ಆಪ್ಷನ್ ಮೂರು ಸಿ ಮತ್ತು ಡಿ ತಪ್ಪು, ಆಪ್ಷನ್ ನಾಲ್ಕು ಡಿ ಮಾತ್ರ ತಪ್ಪು. ಹೀಗೆ ಒಂದು ಸ್ಟೇಟ್ಮೆಂಟ್ಗಳನ್ನ ಕೊಟ್ಬಿಟ್ಟು ಅದರಲ್ಲಿ ಯಾವುದು ಸರಿಯಾಗಿದೆ ಅಥವಾ ಯಾವುದು ತಪ್ಪಾಗಿದೆ ಅಂತ ಹೇಳೋ ಥರ ಕ್ವಶನ್ಗಳಿರುತ್ತೆ. ನೀವು ಇಲ್ಲಿ ಕ್ವಶನ್ನ ನೀಟಾಗಿ ಓದಿ ಆನ್ಸರ್ ಮಾಡಬೇಕಾಗುತ್ತೆ. ಈ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಡಿ ಮಾತ್ರ ತಪ್ಪು. ಇನ್ನು ಉಳಿದ ಮೂರು ಸ್ಟೇಟ್ಮೆಂಟ್ಗಳು ಕರೆಕ್ಟಾಗಿದೆ, ಡಿ ಉತ್ತರ ಮಾತ್ರ ತಪ್ಪಾಗಿರೋದ್ರಿಂದ ಆಪ್ಷನ್ ನಾಲ್ಕನ್ನು ನೀವು ಗುರುತಿಸಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಈ ಮುಂದಿನ ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳನ್ನು ಗುರುತಿಸಿ. ಮೊದಲನೇ ಹೇಳಿಕೆ, ಚತುರ್ಥಿ ವಿಭಕ್ತಿಯು ಮೂರು ಪ್ರತ್ಯಯಗಳನ್ನು ಹೊಂದಿದೆ, ಗೆ, ಇಗೆ, ಕೆ. ಸಪ್ತಮಿ ವಿಭಕ್ತಿಯು ನಾಲ್ಕು ಪ್ರತ್ಯಯಗಳನ್ನು ಹೊಂದಿದೆ, ಅಲ್ಲಿ, ಅಲಿ, ಒಳು, ಎ. ಸಂಬೋಧನಾ ವಿಭಕ್ತಿಯು ಮೂರು ಪ್ರತ್ಯಯಗಳನ್ನು ಹೊಂದಿದೆ, ಆ, ಎ, ಇರ. ಇದಕ್ಕೆ ಕೊಟ್ಟಿರುವಂತಹ ಆಪ್ಷನ್ಸು ಆಪ್ಷನ್ ಒಂದು ಎ ಮಾತ್ರ ಸರಿ, ಆಪ್ಷನ್ ಎರಡು ಬಿ ಮಾತ್ರ ಸರಿ, ಆಪ್ಷನ್ ಮೂರು ಸಿ ಮಾತ್ರ ಸರಿ, ಆಪ್ಷನ್ ನಾಲ್ಕು ಎ ಮತ್ತು ಸಿ ಸರಿ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಎರಡು ಬಿ ಮಾತ್ರ ಸರಿ. ಸಪ್ತಮಿ ವಿಭಕ್ತಿಯು ನಾಲ್ಕು ಪ್ರತ್ಯಯಗಳನ್ನು ಹೊಂದಿದೆ ಅನ್ನೋ ಉತ್ತರ ಇಲ್ಲಿ ಸರಿಯಾಗಿದೆ. ಆರನೇ ಪ್ರಶ್ನೆ, ಅರಿಸಮಾಸ ದೋಷ ಯಾವ ಸಂದರ್ಭಗಳಲ್ಲಿ ಕಂಡುಬರುವುದಿಲ್ಲ? ಆಪ್ಷನ್ಸು ಬಿರುದಾವಳಿಗಳಲ್ಲಿ, ಕ್ರಿಯಾ ಸಮಾಸ, ಗಮಕ ಸಮಾಸಗಳಲ್ಲಿ. ಆಪ್ಷನ್ ಎರಡು ಕ್ರಿಯಾ ಸಮಾಸ, ತತ್ಪುರುಷ ಸಮಾಸಗಳಲ್ಲಿ. ಆಪ್ಷನ್ ಮೂರು ಗಮಕ ಸಮಾಸ, ಕರ್ಮಧಾರೆಯ ಸಮಾಸಗಳಲ್ಲಿ. ಆಪ್ಷನ್ ನಾಲ್ಕು ಬಿರುದಾವಳಿಗಳಲ್ಲಿ, ಗಮಕ ಸಮಾಸ, ಅಂಶಿ ಸಮಾಸದಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಬಿರುದಾವಳಿಗಳಲ್ಲಿ, ಕ್ರಿಯಾ ಸಮಾಸ, ಗಮಕ ಸಮಾಸಗಳಲ್ಲಿ ಅರಿಸಮಾಸ ದೋಷವು ಕಂಡುಬರುವುದಿಲ್ಲ. ಏಳನೇ ಪ್ರಶ್ನೆ, ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು. ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಪ್ರತ್ಯಯಗಳನ್ನು ಕಾರಕಾರ್ಥಗಳೊಂದಿಗೆ ಹೊಂದಿಸಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಾಲ್ಕು ಕ್ವಶನ್ಗಳನ್ನ ಒಂದೇ ಕ್ವಶನಲ್ಲಿ ಕೇಳಿದ ಹಾಗಿದೆ. ಹೊಂದಿಸಿ ಬರೆಯಿರಿ ಅನ್ನೋ ಥರದ ಕ್ವಶನ್ ಇದಾಗಿದೆ. ಮೊದಲನೇ ಪಟ್ಟಿಯಲ್ಲಿ ಪ್ರತ್ಯಯಗಳು, ಎರಡನೇ ಪಟ್ಟಿಯಲ್ಲಿ ಕಾರಕಾರ್ಥಗಳಿದೆ. ಇದನ್ನು ನೀವು ಸರಿಯಾಗಿ ನೋಡಿ ಹೊಂದಿಸಬೇಕಾಗತ್ತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಇಲ್ಲಿ ಭೀಮನು ಅನ್ನೋದು ಕರ್ತೃರ್ಥ, ಚೆಂಡನ್ನು ಅನ್ನೋದು ಕರ್ಮಾರ್ಥನ ಸೂಚಿಸುತ್ತೆ, ತನ್ನ ಅನ್ನೋದು ಸಂಬಂಧಾರ್ಥವನ್ನು ಸೂಚಿಸುತ್ತೆ, ಬಲಗಾಲಿನಿಂದ ಅನ್ನೋದು ಸಾಧನಾರ್ಥವನ್ನು ಸೂಚಿಸುತ್ತೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಅಕ್ಷರ ದೋಷ ಇಲ್ಲದ ಪದವನ್ನು ಗುರುತಿಸಿ. ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ಇರುವಂತಹ ಒಂದು ಆಪ್ಷನನ್ನು ನೀವು ಮಾರ್ಕ್ ಮಾಡಬೇಕಾಗತ್ತೆ. ಆಪ್ಷನ್ಸು ಅಷ್ಟೈಶ್ವರ್ಯ, ಧನಸ್ಸು, ಆಶೀರ್ವಚನ, ಸಚ್ಚಿದಾನಂದ. ಯಾವ ಪದದಲ್ಲಿ ಅಕ್ಷರ ದೋಷ ಇಲ್ಲ ಅನ್ನೋದನ್ನು ಗುರುತಿಸಬೇಕಾಗುತ್ತೆ. ಇದಕ್ಕೆ ಸರಿಯಾದ ಉತ್ತರ ಆಶೀರ್ವಚನ. ಮುಂದಿನ ಪ್ರಶ್ನೆ, ಕರ್ಮಧಾರೆಯ ಸಮಾಸಕ್ಕೆ ಸಂಬಂಧಿಸಿದಂತೆ ಈ ಮುಂದಿನ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ತಪ್ಪಾಗಿವೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್: ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿರುತ್ತವೆ. ಆಪ್ಷನ್ ಬಿ, ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತದೆ. ಆಪ್ಷನ್ ಸಿ, ಪೂರ್ವೋತ್ತರ ಪದಗಳು ಉಪಮಾನೋಪಮೇಯ ಸಂಬಂಧಗಳಿಂದ ಕೂಡಿರುತ್ತವೆ. ಆಪ್ಷನ್ ಡಿ, ಅವಧಾರಣಾಪೂರ್ವ ಕರ್ಮಧಾರೆಯ ಸಮಾಸ ಎಂಬ ಒಳಭೇದವಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ಕೊಟ್ಟಿರುವಂತಹ ಆಪ್ಷನ್ಸು: ಆಪ್ಷನ್ ಒಂದು ಎ ಮತ್ತು ಡಿ, ಆಪ್ಷನ್ ಎರಡು ಡಿ ಮಾತ್ರ, ಆಪ್ಷನ್ ಮೂರು ಸಿ ಮತ್ತು ಡಿ, ಆಪ್ಷನ್ ನಾಲ್ಕು ಎ ಬಿ ಸಿ ಡಿಗಳು ಸರಿಯಾಗಿದೆ ಅಂತ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ನಾಲ್ಕು, ಎ ಬಿ ಸಿ ಮತ್ತು ಡಿಗಳು ನಾಲ್ಕು ಆಪ್ಷನ್ಸು ಕರೆಕ್ಟಾಗಿದೆ ಅಂತ. ಮುಂದಿನ ಪ್ರಶ್ನೆ, ಸ್ತ್ರೀ ಎಂಬ ಪದದಲ್ಲಿ ಇರುವ ವ್ಯಂಜನಗಳ ಸಂಖ್ಯೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಆಪ್ಷನ್ಸ್ ಒಂದು, ಎರಡು, ಮೂರು, ನಾಲ್ಕು. ಇದು ಈಸಿ ಕ್ವಶನ್ ಆದ್ರೂ ನಮಗೆ ನೋಡಿದ ತಕ್ಷಣ ನಾಲ್ಕು ಅಂತ ಅನ್ನಿಸ್ಬೋದು, ಆದರೆ ಇದಕ್ಕೆ ಸರಿಯಾದ ಉತ್ತರ ಮೂರಾಗಿರುತ್ತೆ. ಸ್ತ್ರೀ ಅನ್ನೋ ಶಬ್ದದಲ್ಲಿ ಸ, ತ, ರ, ಇ ಅನ್ನೋ ನಾಲ್ಕು ಅಕ್ಷರಗಳಿದ್ರೂ ಇದರಲ್ಲಿ ಇ ಅನ್ನೋದು ಸ್ವರ ಆಗಿರೋದ್ರಿಂದ ಮೂರು ವ್ಯಂಜನಗಳಿದೆ ಅಂತ ಹೇಳಬೇಕಾಗತ್ತೆ. ಹನ್ನೊಂದನೇ ಕ್ವೆಶ್ಚನ್ನು, ಅನುಸ್ವಾರ ವಿ ಮತ್ತು ವಿಸರ್ಗ ಎರಡನ್ನೂ ಒಳಗೊಂಡಿರುವ ಪದಗಳಲ್ಲಿ ತಪ್ಪಾದ ಪದ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಕೆಲವೊಂದು ಆಪ್ಷನ್ಸ್ನ ಕೊಟ್ಟಿದ್ದಾರೆ, ಅದರಲ್ಲಿ ಅನುಸ್ವಾರ ಮತ್ತು ವಿಸರ್ಗ ಎರಡೂ ಇದೆ. ತಪ್ಪಾದ ಪದ ಯಾವುದು ಅಂತ ಗುರುತಿಸಬೇಕಾಗುತ್ತೆ. ಆಪ್ಷನ್ಸು ಅಂತಃಪುರ, ದುಃಖದಿಂದ, ತೇಜಪುಂಜ, ಅಂತರಂಗ. ಇದಕ್ಕೆ ಸರಿಯಾದ ಉತ್ತರ ಅಂತರಂಗ. ನೆಕ್ಸ್ಟ್ ಕ್ವೆಶ್ಚನು, ಮಗು ಹಾಲನ್ನು ಕುಡಿಯಿತು ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದ ಧಾತುವಿಗೆ ಸೇರಿದ ಅಖ್ಯಾತ ಪ್ರತ್ಯಯ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಕುಡಿ, ತು, ಇತು, ಇತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರು ಇತು. ನೆಕ್ಸ್ಟ್ ಕ್ವೆಶ್ಚನ್ನು, ಆದಿತ್ಯೋದಯಂ ಪದವನ್ನು ಬಿಡಿಸಿ ಬರೆದಾಗ ಮುಂದಿನ ಯಾವ ರೂಪವು ಸರಿ ಎಂಬುದನ್ನು ಗುರುತಿಸಿ. ಆಪ್ಷನ್ಸ್ ಆದಿತ್ಯ ಪ್ಲಸ್ ಓದಯಂ, ಆದಿತ್ಯ ಪ್ಲಸ್ ಉದಯಂ, ಆದಿತ್ಯೋ ಪ್ಲಸ್ ದಯಂ, ಅದಿತಿ ಪ್ಲಸ್ ಉದಯಂ. ಇದಕ್ಕೆ ಸರಿಯಾದ ಉತ್ತರ ಆದಿತ್ಯ ಪ್ಲಸ್ ಉದಯಂ. ನೆಕ್ಸ್ಟ್ ಕ್ವೆಶ್ಚನು, ಸರಿಯಾದ ಜೋಡಿಯನ್ನು ಅಥವಾ ಜೋಡಿಗಳನ್ನು ಗುರುತಿಸಿ. ಪಳಪಳ ಜುಳು ಜುಳು, ಒಂದೊಂದು ಒಮ್ಮೊಮ್ಮೆ, ಡಣಡಣ ಸರಸರ, ಬೇಗ ಬೇಗ ಸುಯ್ಯನೆ. ಆಪ್ಷನ್ಸ್ ಎ ಮಾತ್ರ ಸರಿ, ಬಿ ಮಾತ್ರ ಸರಿ, ಎ ಮತ್ತು ಸಿ ಸರಿ, ಡಿ ಮಾತ್ರ ಸರಿ. ಇಲ್ಲಿ ಪಳಪಳ ಜುಳು ಜುಳು ಅನ್ನೋದು ಸರಿಯಾಗಿದೆ, ಹಾಗೆ ಡಡ ಡಣಡಣ ಸರಸರ ಅನ್ನೋದು ಸರಿಯಾಗಿದೆ. ಅದರಿಂದ ಆಪ್ಷನ್ ಮೂರು ಎ ಮತ್ತು ಸಿ ಸರಿ ಅನ್ನೋದನ್ನು ಗುರುತಿಸಬೇಕಾಗುತ್ತೆ. ನೆಕ್ಸ್ಟ್ ಕ್ವೆಶನು, ದೊಡ್ಡ ಹುಡುಗನು ಈ ಸಮಾಸ ಪದದ ವಿಗ್ರಹ ವಾಕ್ಯದ ರೂಪ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ದೊಡ್ಡಾದ ಹುಡುಗ, ದೊಡ್ಡದಾದ ಹುಡುಗ, ದೊಡ್ಡ ಹುಡುಗ, ದೊಡ್ಡವನು ಹುಡುಗ. ಇದಕ್ಕೆ ಸರಿಯಾದ ಉತ್ತರ ದೊಡ್ಡವನು ಹುಡುಗ.
ನೋಡಿದ್ರಲ್ಲ, ಇದೇ ಥರ ಕನ್ನಡದಲ್ಲಿ ಕಂಪ್ಲೀಟ್ ಗ್ರಾಮರ್ನ ನೀವು ಓದಬೇಕಾಗುತ್ತೆ. ಎಲ್ಲ ವಿಷಯಗಳನ್ನ ಕವರ್ ಮಾಡಿ ನಿಮಗೆ ಕ್ವಶನ್ಗಳನ್ನ ಕೇಳ್ತಾರೆ. ಗ್ರಾಮರ್ ಅಷ್ಟೇ ಅಲ್ಲದೆ ಸಾಹಿತಿಗಳಿರ್ಬೋದು, ಅವರ ಕೃತಿಗಳಿರ್ಬೋದು, ಅವರಿಗೆ ದೊರಕಿರುವಂತಹ ಪ್ರಶಸ್ತಿಗಳಿರ್ಬೋದು, ಹೀಗೆ ಎಲ್ಲ ವಿಷಯಗಳ ಬಗ್ಗೆನೂ ಕವರ್ ಮಾಡಿ ನಿಮಗೆ ನೂರು ಪ್ರಶ್ನೆಗಳನ್ನ ಫಾರ್ಮ್ ಮಾಡಿರ್ತಾರೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡೋಣ. ಇದೇ ರೀತಿ ವಿಡಿಯೋಗಳಿಗಾಗಿ Pariksha Thayari ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ಸ್ಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ.